ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಫ್ಯಾಮಿಲಿ ಸಮೇತರಾಗಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ತೀರ್ಮಾನ ಮಾಡಿಕೊಂಡು ಮದ್ದೂರಿನಿಂದ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಇದು ನಮಗೆ ಮನೆ ದೇವರಾಗಿರೋದ್ರಿಂದ ವರ್ಷಕ್ಕೊಮ್ಮೆ ಹೋಗ್ತೀವಿ. ಈ ಹೋಗೋ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಮುಖ್ಯ ಮುಖ್ಯವಾದಂಥ ಪ್ಲೇಸ್ಗಳನ್ನ ಸಂಕ್ಷಿಪ್ತವಾಗಿ ತೋರಿಸೋಣ ಅಂತ ಮನಸ್ಸು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನಾವು ಮದ್ದೂರಿನಿಂದ ಮಳವಳ್ಳಿ ಬಿಟ್ಟು, ಕೊಳ್ಳೇಗಾಲ ಬಿಟ್ಟು, ಅನೂರು ಬಿಟ್ಟು, ಬೆಟ್ಟದ ತಾಳ್ಬೆಟ್ಟವನ್ನು ಬಿಟ್ಟು ಹೊರಟಿದ್ದೀವಿ. ಈಗ ಬೆಟ್ಟದ ಸುತ್ತ ಇರತಕ್ಕಂಥ ಸಾಗು ರಸ್ತೆನಲ್ಲಿ, ತಿರುವು ರಸ್ತೆನಲ್ಲಿ ಬಸ್ಸು ಸಂಚರಿಸ್ತಿರೋದನ್ನ ತಾವು ಕಾಣ್ತಾ ಇದ್ದೀರಿ. ನೇನ ಮಹದೇಶ್ವರ ಬೆಟ್ಟದ ಹತ್ರಕ್ಕೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಈಗ ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಬಸ್ಸು ಬೆಟ್ಟದಿಂದ ಕೆಳಮುಖವಾಗಿ ಇಳಿತಾ ಇದೆ. ಮಹದೇಶ್ವರ ಬೆ ಬೆಟ್ಟದ ತಪ್ಪಲಿಗೆ ಬಂತು. ಈಗ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಡ್ತಾ ಇದೆ ಸ್ನೇಹಿತರೆ. ಈಗ ಬಸ್ಸು ಮಹದೇಶ್ವರ ಬೆಟ್ಟದ ಬಸ್ ಸ್ಟ್ಯಾಂಡ್ನಲ್ಲಿ ಆರಯವಾಗಿದೆ ಸ್ನೇಹಿತರೆ. ಈಗ ಇಲ್ಲಿ ಇಳಿದು ನಾವು ಸ್ವಲ್ಪ ಸ್ಟ್ರೆಸ್ ಆಗಿರೋದ್ರಿಂದ, ಸ್ಟ್ರೈನ್ ಆಗಿರೋದ್ರಿಂದ ಕಾಫಿ ಗೀಫಿ ಕುಡಿಯೋಣ ಅಂತೇಳಿ ಈ ಕಡೆ ಬಂದ್ವಿ, ಬರ್ತಾ ಇದ್ದೀವಿ. ಈ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಮಾಹಿತಿ ಕೇಂದ್ರ ಅಂತ ಇದೆ ಸ್ನೇಹಿತರೆ. ಆಮೇಲೆ ಇಲ್ಲಿಂದ ತಾವು ಕಾಣ್ಬೋದು ಮಹದೇಶ್ವರನ ಪ್ರತಿಮೆ ಬೆಟ್ಟದ ಮೇಲ್ಗಡೆ ನಿಲ್ಲಿಸಿರ್ತಕ್ಕಂಥದ್ದು ಬಹಳ ಎತ್ತರದ ಪ್ರದೇಶದಲ್ಲಿ, ಅದನ್ನು ತಾವು ಕಾಣ್ಬೋದು. ಈ ಮಾಹಿತಿ ಕೇಂದ್ರದಲ್ಲಿ ಈ ವಸತಿ ಗೃಹಗಳಿಗೆ ಅವಕಾಶ ಮಾಡಿಕೊಡ್ತಾರೆ. ನಾವು ಆ ಮಾಹಿತಿ ಕೇಂದ್ರದ ಮೂಲಕನೇ ನಾವು ರೂಮ್ಗಳನ್ನ ಬುಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಒಂದೊಂದು ರೂಮ್ಗೆ ಏಳ್ನೂರು ರೂಪಾಯಿ ತಗೋತಾರೆ. ಇಲ್ಲಿ ಬೆಟ್ಟದ ಕಡೆಯಿಂದಲೇ, ದೇವಸ್ಥಾನದ ಕಡೆಯಿಂದಲೇ ಏಳೆಂಟು ಮೂರು ಏಳೆಂಟು ವಸತಿ ಗೃಹಗಳಿವೆ. ಈಗ ನಾವೀಗ ಕಾಣ್ತಾ ಇರ್ತಕ್ಕಂಥದ್ದು ಅಂಗಡಿ ಮಳಿಗೆಗಳು ಸ್ನೇಹಿತರೆ. ಈ ಅಂಗಡಿ ಮಳಿಗೆಗಳಲ್ಲಿ ಪೂಜೆ ಸಾಮಾನುಗಳು, ಪೂಜೆ ಪುನಸ್ಕಾರಕ್ಕೆ ಬೇಕಾಗುವಂಥ ಪದಾರ್ಥಗಳು, ವಸ್ತುಗಳು ಮತ್ತು ಈ ಕಡೆಯಿಂದ ಹೋಗ್ಬೇಕಾದ್ರೆ ಪುರಿ, ಖಾರ ಸೇವೆ ಇವನ್ನೆಲ್ಲನೂ ತಗೊಂಡು ಹೋಗ್ತಾರೆ. ಆಮೇಲೆ ವಿಭೂತಿ, ಪವಿತ್ರ ದಾರಗಳು ಎಲ್ಲ ತಗೊಂಡು ಹೋಗ್ತಾರೆ ಸ್ನೇಹಿತರೆ. ಈಗ ದೂರದಿಂದ ನಾವು ಈ ಅಂಗಡಿ ಮಳಿಗೆ ನಂತರದಲ್ಲಿ ನಾವು ದೇವಸ್ಥಾನದ ರಾಜಗೋಪುರದ ವ್ಯೂವನ್ನು ಸ್ವಲ್ಪ ದೂರದಿಂದಲೇ ಕಾಣ್ಬೋದು ಸ್ನೇಹಿತರೆ. ಈಗ ಇದನ್ನು ಮುಗಿಸ್ಕೊಂಡು ನಾವು ಚುಂಚನಗಿರಿ ವಸತಿ ಗೃಹಗಳಿದೆಯಲ್ಲ, ಈ ಚುಂಚನಗಿರಿ ಸಂಸ್ಥಾನದವರು ಕೂಡ, ಮಠದವರು ಕೂಡ ಇಲ್ಲಿ ವಸತಿ ಗೃಹ ಮಾಡಿದ್ದಾರೆ. ಆ ಕಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಈಗ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದೇ ಚುಂಚನಗಿರಿ ವಸತಿ ಗೃಹಗಳು. ಇಲ್ಲೂ ಕೂಡ ಏಳ್ನೂರು ರೂಪಾಯಿಂದ ಒಂದು ಸಾವಿರ, ಒಂದೂವರೆ ಸಾವಿರ ಈ ರೀತಿ ಅಲ್ಲಿಯ ವ್ಯವಸ್ಥೆಗಳ ಮೇಲೆ ಇದೆ ಸ್ನೇಹಿತರೆ. ಎ ಸಿನೂ ಇದೆ, ನಾನ್ ಎ ಸಿನೂ ಇದೆ. ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಯಾವ್ಯಾವ್ದು ಬೇಕು ಅಲ್ಲಿಗೆ ಹೋಗಿ ಅರೈವ್ ಆಗ್ತಾರೆ ಆಯಾ ಜಾಗಗಳಲ್ಲಿ ಸ್ನೇಹಿತರೆ. ಹಾಗೆ ಸುತ್ತಮುತ್ತ ಬೆಟ್ಟದ ವ್ಯೂವನ್ನು ಕಾಣ್ಬೋದು. ಬರೀ ಇದು ಚುಂಚನಗಿರಿ ವಸತಿ ಗೃಹಗಳು ಮಾತ್ರ ಅಲ್ಲ, ಇಲ್ಲಿ ಜೆ ಎಸ್ ಎಸ್ ಸಂಸ್ಥೆಯವ್ರದ್ದು ಇದೆ. ಹಾಗೆ ಧರ್ಮಸ್ಥಳದವ್ರದ್ದು ಒಂದು ವಸತಿ ಗೃಹ ಸಮುಚ್ಚಯ ಇದೆ. ಇದು ಸುತ್ತಮುತ್ತಲಿನ ಬೆಟ್ಟದ ವ್ಯೂ, ಅಲ್ಲಿ ಸುತ್ತ ಇರ್ತಕ್ಕಂಥ ಮನೆಗಳು, ಬಂಗ್ಲೆಗಳು ತುಂಬ ಚೆನ್ನಾಗಿ ಕಾಣ್ತವೆ ನೋಡಿ ಸ್ನೇಹಿತರೆ. ಈಗ ಇಲ್ಲಿ ನಾವು ಕಲ್ಯಾಣಿ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಆ್ಯಕ್ಚುಲಾಗಿ ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತಾದಿಗಳಿಗೆ ಮೊದಲು ಸ್ನಾನ ಮಾಡೋದಕ್ಕೆ ಕೂಡ ವ್ಯವಸ್ಥೆಗಳು ಸರಿಯಾಗಿ ಇರಲಿಲ್ಲ. ಈಗ ಕಲ್ಯಾಣಿ ಮಾಡ್ತಾ ಇದ್ದಾರೆ. ತುಂಬ ಭರದಿಂದ ಕೆಲಸ ಸಾಗ್ತಾ ಇದೆ ಕಲ್ಯಾಣಿದು ಸ್ನೇಹಿತರೆ.
ಈಗ ಎದುರುಗಡೆ ನಾವು ಕಾಣ್ತಾ ಇರ್ತಕ್ಕಂಥದ್ದು ತಂಗುದಾಣ. ಇದು ಫ್ರೀಯಾಗಿ ಭಕ್ತಾದಿಗಳು ಬಂದವರು ತಂಗೋದಕ್ಕೆ ಧರ್ಮಛತ್ರದ ಥರ ಇದು ಇದು ಸ್ನೇಹಿತರೆ. ಯಾಕೆಂದರೆ ಬಂದಂಥವ್ರಿಗೆಲ್ಲ ರೂಮು ವಗೈರೆಗಳಲ್ಲಿ ಉಳ್ಕೊಳ್ಳೋದಕ್ಕೆ ಹಿಂಸೆ ಇರ್ತದೆ, ಕೆಲವರಿಗೆ ತೊಂದರೆಗಳಿರ್ತವೆ. ಅಂಥವರು ಇಲ್ಲಿ ಭಕ್ತಾದಿಗಳು ಉಳ್ಕೋಬೋದು. ಇದು ಜಾತ್ರೆ ಮಹೋತ್ಸವ ಸಂದರ್ಭಗಳಲ್ಲಿ ಕಾರ್ತಿಕ್ ಸೋಮ ಸೋಮವಾರಗಳಲ್ಲಿ ಕಾರ್ತಿಕ್ ಮಾಸದಲ್ಲಿ ಸೋಮ ಸೋಮವಾರದ ದಿನ ಇಲ್ಲಿ ಭಾಳ ರಶ್ ಇರುತ್ತೆ ಸ್ನೇಹಿತರೆ. ಆವಾಗ ಜನ ಇಲ್ಲಿ ಉಳ್ಕೋತಾರೆ ಭಕ್ತಾದಿಗಳು. ಆಮೇಲೆ ದುಡ್ಡಿರುವಂಥವ್ರು ಒಳ್ಳೊಳ್ಳೆ ವಸತಿ ಗೃಹಗಳಿಗೆ ಹೋಗ್ತಾರೆ. ಈಗ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ವ್ಯೂನ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ರಾಜಗೋಪುರ, ಬೆಳ್ಳಿ ತೇರು, ಬಸವ ವಾಹನ, ರುದ್ರಾಕ್ಷಿ ವಾಹನ ಹೀಗೆ ಇವೆ ಸ್ನೇಹಿತರೆ. ಇವೆಲ್ಲ ಏನಕ್ಕೆ ಅಂತ ಹೇಳಿದ್ರೆ ಭಕ್ತಾದಿಗಳು ಹರಕೆ ಕಟ್ಕೊಂಡಿರ್ತಾರೆ. ಹರಕೆ ಕಟ್ಕೊಂಡು ಅವ್ರ ಹರಕೆ ಈಡೇರಿದ ಮೇಲೆ ಆ ಹರಕೆ ತೀರ್ಸೋದಕ್ಕೆ ಬರ್ತಾರೆ. ಬೆಳ್ಳಿ ತೇರು ಎಳ್ಸೋರು ಎಳಿಸ್ತಾರೆ, ಚಿನ್ನದ ತೇರು ಎಳ್ಸೋರು ಎಳಿಸ್ತಾರೆ, ಬಸವ ವಾಹನ, ಹುಲಿ ವಾಹನ ಎಳಿಸುವಂಥವ್ರು ಇರ್ತಾರೆ. ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಹೈರಾರ್ಕಿನಲ್ಲಿ ದುಡ್ಡಿರುತ್ತೆ ಸ್ನೇಹಿತರೆ. ಅದಕ್ಕೆ ಇಷ್ಟು ಅಂತೇಳಿ ವ್ಯವಸ್ಥೆ ಇರ್ತದೆ, ಅಷ್ಟು ಪೇ ಮಾಡಬೇಕಾಗುತ್ತೆ. ಅಷ್ಟನ್ನು ಪೇ ಮಾಡಿ ಅವ್ರ ಶಕ್ತಾನುಸಾರ ಏನು ಅವರು ಮಾಡ್ಕೊಂಡಿರ್ತಾರೆ ಹರಕೆ, ಅದರಂತೆ ಹರಕೆ ತೀರಿಸ್ಕೊಳ್ಳೋದಕ್ಕೆ ಇಲ್ಲಿ ಬರ್ತಾರೆ. ಅದನ್ನು ಈಗ ಸ್ನೇಹಿತರೆ ಇಲ್ಲಿ ತಾವು ಕಾಣುವಂಥದ್ದು ತಾಯಂದಿರು ಹಾಲು ಉಣಿಸುವಂಥ, ಮಕ್ಕಳಿಗೆ ಹಾಲು ಉಣಿಸುವಂಥ ಕೇಂದ್ರ. ಇಲ್ಲಿ ಸುತ್ತ ಜನಗಳ ಜಾತ್ರೆ ಇರ್ತದೆ, ಎಲ್ಲ ಹಿಂಸೆ ಆಗುತ್ತೆ, ಅದಕ್ಕೆ ಒಂದು ಪ್ರೈವಸಿ ಬೇಕು ಅಂತೇಳಿ ಇದನ್ನು ಮಾಡಿದ್ದಾರೆ. ಈಗ ಚಿನ್ನದ ರ ಚಿನ್ನದ ರಥ, ಬೆಳ್ಳಿ ರಥ, ರುದ್ರಾಕ್ಷಿ ವಾಹನ, ಬಸವ ವಾಹನ, ಹುಲಿ ವಾಹನ ಇವನ್ನ ಹರಕೆ ತೀರ್ಸೋದಕ್ಕೆ ಭಕ್ತಾದಿಗಳು ಎಳೆಸ್ಬೇಕಾದ್ರೆ ಆ ದುಡ್ಡು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಆ ದುಡ್ಡು ಕಟ್ಟೋದಕ್ಕೆ ಅಂತಲೇ ಮಾಡಿರ್ತಕ್ಕಂಥ ಕೌಂಟರ್ ಇದು. ಇಲ್ಲಿ ದುಡ್ಡು ಕಟ್ಟಬೇಕಾಗತ್ತೆ. ಇಲ್ಲಿ ದುಡ್ಡು ಕಟ್ಟಿ ನಂತರ ಮುಂದಕ್ಕೆ ಬಂದರೆ ಇಲ್ಲಿ ದೇವಸ್ಥಾನದ ಆವರಣಕ್ಕೆ ಬರ್ತೀವಿ, ಮುಂಭಾಗಕ್ಕೆ. ಇಲ್ಲಿ ತಾವು ಕಾಣ್ಬೋದು ಮುಂಭಾಗದಲ್ಲಿ ಸ್ನೇಹಿತರೆ. ಇಲ್ಲಿ ಹರಕೆ ಹೊತ್ತಿರ್ತಕ್ಕಂಥವ್ರು ಉರುಳು ಸೇವೆ ಮಾಡ್ತಾರೆ, ದೇವಸ್ಥಾನದ ಸುತ್ತ ಉರುಳು ಸೇವೆ ಮಾಡ್ತಾರೆ.
ಯಾವ್ಯಾವ ರೂಪದಲ್ಲಿ ಹರಕೆ ಕಟ್ಕೊಂಡಿರ್ತಾರೋ ಅದನ್ನು ತೀರಿಸ್ತಾರೆ ಸ್ನೇಹಿತರೆ ಇಲ್ಲಿ. ಹಾಗೆ ಮುಂದಕ್ಕೆ ಬಂದರೆ ದೇವಸ್ಥಾನದ ಆವರಣವನ್ನು ಬಿಟ್ಟು ಮುಂದಕ್ಕೆ ಹೋದರೆ ಅದು ದಾಸೋಹ ಮಂದಿರಕ್ಕೆ ಹೋಗುವ ಮಾರ್ಗ ಇದು. ಈ ಮಾರ್ಗದಲ್ಲಿ ಮಧ್ಯೆ ಒಂದು ಗಣಪತಿ ದೇವಸ್ಥಾನ ಇದೆ, ಅದನ್ನು ತಾವು ಕಾಣ್ತಾ ಇದ್ದೀರಿ ಸ್ನೇಹಿತರೆ. ಗಣಪತಿ ದೇವಸ್ಥಾನವನ್ನು ತಾವು ಕಾಣ್ತಾ ಇದ್ದೀರಿ. ಇದು ಜಾತ್ರೆ ಸಂದರ್ಭಗಳಲ್ಲಿ ವಿಪರೀತ ರಶ್ ಆದಾಗ ನಿಂತ್ಕೊಳ್ಳೋದಕ್ಕೆ ಅಂತೇಳಿ ದಾಸೋಹ ದಾಸೋಹ ಮಂದಿರಕ್ಕೆ ಹೋಗೋದ ಹೋಗೋ ನೂಕು ನುಗ್ಲಾಗುತ್ತೆ ಅಂತೇಳಿ ಕ್ಯೂನಲ್ಲಿ ಹೋಗೋದಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥೆ ಮತ್ತು ದಾಸೋಹ ಮಂದಿರ ಇದು. ಇದಾದ ನಂತರ ನೆಕ್ಸ್ಟು ಮುಡಿ ಹರಕೆ ಕಟ್ಕೊಂಡಿರ್ತಕ್ಕಂಥವ್ರು ಮುಡಿ ಹರಕೆ ಸಲ್ಲಿಸುವ ಸ್ಥಳ ಇದು. ಇಲ್ಲಿ ಮಂಡೆ ಮಾಡಿಸ್ಬೋದು ಆ ಜಾಗ ಸ್ನೇಹಿತರೆ. ಇದು ಮಂಡೆ ಮಾಡಿಸುವಂಥ ಜಾಗ ಇದು. ಇದಕ್ಕೆ ಇಷ್ಟು ಅಂತ ಟಿಕೆಟ್ ಇರುತ್ತೆ, ಟಿಕೆಟ್ ಕೊಟ್ಟು ಮುಡಿ ಮಾಡಿಸ್ಕೊಂಡು ನಂತರ ಪಕ್ಕದಲ್ಲೇ ಇರ್ತಕ್ಕಂಥ ಸ್ನಾನ ಗೃಹಗಳಲ್ಲಿ ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ಸ್ನಾನ ಮಾಡಿಕೊಂಡು ಮುಗಿಸ್ಕೊಂಡು ಬಟ್ಟೆ ಗಿಟ್ಟೆ ಹಾಕ್ಕೊಂಡೆಲ್ಲ ಮೇಲಕ್ಕೆ ಬಂದರೆ ಮತ್ತೆ ನಾವು ದೇವಸ್ಥಾನದ ಆವರಣಕ್ಕೆ ಬರ್ತೀವಿ ಸ್ನೇಹಿತರೆ. ಇಲ್ಲಿ ಕಾಣ್ಬೋದು ಸ್ನೇಹಿತರೆ, ದೇವಸ್ಥಾನದ ಆವರಣದಲ್ಲಿ ದೇವಸ್ಥಾನದ ಚಾವಣಿ ಮೇಲೆ ಇರ್ತಕ್ಕಂಥ ದೊಡ್ಡ ಬಸವ ಮತ್ತು ದೇವಸ್ಥಾನದ ಗೋಪುರ ಮತ್ತು ಮಹದೇಶ್ವರನ ವಿಗ್ರಹ ಮೂರು ಒಂದೇ ಕಡೆ ಒಂದೇ ಬಿಂದುನಲ್ಲಿ ಕಾಣುವಂಥ ದೃಶ್ಯ ಚೆನ್ನಾಗಿ ಕಾಣುತ್ತೆ. ಅದನ್ನು ನೋಡ್ಬೋದು ಸ್ನೇಹಿತರೆ. ಇದಾದ ಮೇಲೆ ದೇವಸ್ಥಾನದ ಒಳ ಆವರಣ, ಅಲ್ಲಿ ಒಳ ಆವರಣದಲ್ಲಿ ದೇವಸ್ಥ ದೇವರ ಮೂರ್ತಿಯನ್ನು ತೆಗೆಯೋದಕ್ಕೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ, ಅದರಿಂದ ಒಳಗಡೆ ಮಾಡಲಿಕ್ಕಾಗಲಿಲ್ಲ. ಅದಕ್ಕಿಂತ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಈಗ ತಾವು ಕಾಣ್ತಾ ಇರ್ತಕ್ಕಂಥದ್ದು ಚಿನ್ನದ ರಥ.
ಇದು ಚಿನ್ನದ ರಥ. ಇಲ್ಲಿ ಮಹದೇಶ್ವರನ ಚಿನ್ನದ ವಿಗ್ರಹ ಇದೆ. ಇದಕ್ಕೆ ಪೊಲೀಸ್ ಸೆಕ್ಯೂರಿಟಿನೂ ಇದೆ. ಇದು ರಾತ್ರಿ ಏಳು ಗಂಟೆ ಮೇಲೆ ಈ ಸೇವೆ ನಡೆಯೋದು ಸ್ನೇಹಿತರೆ. ಈ ಚಿನ್ನದ ರಥದ ಸೇವೆನ ಭಕ್ತಾದಿಗಳು ಹರಕೆ ಕಟ್ಕೊಂಡಿರ್ತಾರೆ. ಹರಕೆ ತೀರ್ಸೋದಕ್ಕೆ ಇಲ್ಲಿ ಬಂದು ಮೂರು ಸಾವಿರದ ಏಳ್ನೂರು ಚಿಲ್ಲರೆ ರೂಪಾಯಿ ಕಟ್ಟಬೇಕು. ಅವರು ಮೂರು ಸಾವಿರದ ಏಳ್ನೂರು ಚಿಲ್ಲರೆ ದುಡ್ಡು ಕಟ್ಟಿದ್ರೆ ಅಲ್ಲಿ ಮಂಗಳವಾದ್ಯದ ಸಮೇತವಾಗಿ ಆ ಹರಕೆ ತೀರುವುದಕ್ಕೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡಿಕೊಡ್ತಾರೆ ಸ್ನೇಹಿತರೆ. ಜೊತೆಗೆ ಕಳಸ ಹೊತ್ತಂಥ ಹೆಣ್ಣುಮಕ್ಕಳು ಸರತಿ ಸಾಲಿನಲ್ಲಿ ಅದರ ಮುಂಭಾಗದಲ್ಲಿ ಬರ್ತಾರೆ. ಪಂಜಿನ ಸೇವೆ ಮಾಡುವಂಥವ್ರು ಪಂಜಿನ ಅದನ್ನು ಪಂಜಿನ ಇಟ್ಕೊಂಡು ಬರ್ತಾ ಇರ್ತಾರೆ. ಇದೆಲ್ಲ ದೇವರ ತೇರು ಮಂಗಳವಾದ್ಯದ ಮಧ್ಯದಲ್ಲಿ ಸಾಗುತ್ತೆ. ಇಲ್ಲಿ ಜನಕ ಜನಪದ ಕಲಾ ಪ್ರಕಾರಗಳು ಕೂಡ ಇರ್ತವೆ. ಕಂಸಾಳೆ ಜನಪದ ಕಲೆನೂ ಇಲ್ಲಿ ಕಾಣ್ಬೋದು. ಇದು ಜಾತ್ರೆ ಸಂದರ್ಭದಲ್ಲಿ ವಿಪರೀತ ರಶ್ ಇರ್ತದೆ ಸ್ನೇಹಿತರೆ. ಇದು ರಾತ್ರಿ ಹೊತ್ತು ನಡೆಯೋದ್ರಿಂದ ನೋಡೋದಕ್ಕೆ ಬಹಳ ವಿಜೃಂಭಣೆಯಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಾಗಿ ಇದೇ ಬಹಳ ಹೈಲೈಟ್ ಅಂತ ಹೇಳ್ಬೋದು ಎಲ್ಲದಕ್ಕಿಂತಲೂ. ರಾತ್ರಿ ಹೊತ್ತು ಸಾಗುವಂಥದ್ದು. ಜನ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ತಮ್ಮ ಹರಕೆಯನ್ನು ತೀರಿಸ್ಕೊಂಡು ಕೃತಾರ್ಥ ಭಾವನೆಯಿಂದ ಪ್ರಸನ್ನರಾಗ್ತಾರೆ. ಇಲ್ಲಿ ಮಂಗಳವಾದ್ಯ, ಕಲಾ ಪ್ರಕಾರಗಳು ಎಲ್ಲವನ್ನು ಕಾಣ್ಬೋದು ಸ್ನೇಹಿತರೆ.
ಇಲ್ಲಿಗೆ ಚಿನ್ನದ ರಥದ ಮೆರವಣಿಗೆ ಮುಗೀತು ಸ್ನೇಹಿತರೆ. ಈಗ ಏನಿದ್ರು ನಾವು ಹೊರಡೋದಕ್ಕೆ ವಾಪಸ್ಸು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಧನ್ಯವಾದಗಳು ಸ್ನೇಹಿತರೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.